Hi hello, welcome back to my YouTube channel Khushi daily vlogs. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ನೋಡಿಲ್ವೋ, ಪ್ಲೀಸ್ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಹೋಗ್ಬಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆ ಟೈಮ್ ಬಂದುಬಿಟ್ಟು 1 ಗಂಟೆ ಆಗಿದೆ. ನಾನು ಇವತ್ತು ಬೆಳಗ್ಗೆ ರೊಟ್ಟಿ ಮತ್ತು ಹೂಕೋಸು ಪಲ್ಯ, ಚಟ್ನಿ ಮಾಡಿದ್ದೆ. ಅದನ್ನೆಲ್ಲ ಮುಗಿಸ್ಕೊಂಡು ಅತ್ತೆ ಮಾಮನೂ ಬಂದಿದ್ದರು ತಿಂಡಿಗೆ. ಒಂದು ರೊಟ್ಟಿ ಊಟ ಮಾಡ್ಕೊಂಡು ಹೋದರು ಅವರು. ಹಾಗೆ ಇವತ್ತು ಸ್ಯಾಟರ್ಡೆ, ಇವತ್ತೆಲ್ಲ ನಮ್ಮ ನಮ್ಮ ಫ್ಯಾಮ್ಲಿ ಎಲ್ಲರೂ ಊರಿಗೆ ಹೋಗ್ತಾ ಇದ್ದಾರೆ. ನಮ್ಮ ಸಿಸ್ಟರ್ಸ್ ಆಗಿರ್ಬೋದು, ಅತ್ತೆ ಮಾಮ ಎಲ್ಲರೂ. ಯಾಕೆ ಅಂದರೆ ನಮ್ಮ ಬ್ರದರ್ ಮಗಳದು ನಾಮಕರಣ ಇದೆ, ಮಸ್ಕಿಲಿದೆ, ಅಲ್ಲಿಗೆ ಹೋಗ್ತಾ ಇದ್ದಾರೆ ಎಲ್ಲರೂ. ಸೊ ನಾನು ಮಾತ್ರ ಮಿಸ್. ಹೀಗೆ ಆಗುತ್ತೆ ನೋಡಿ ಯಾವಾಗಲೂ. ನಾನು ಲಾಸ್ಟ್ ನಮ್ಮ ಅತ್ತೆ ಮಗಳದು ಸೀಮಂತ ಮಾಡಿದ್ರಲ್ವ, ಆವಾಗೂ ಹೋಗೋಕ್ಕಾಗಲಿಲ್ಲ, ಅವತ್ತು ಮೇಕಪ್ ಇತ್ತು. ಇವತ್ತು ಹೋಗಬೇಕು ಇತ್ತು, ಇವತ್ತು ನಾಳೆ ನಂದು, ಇವತ್ತು ನಾಳೆ ಮೇಕಪ್ ಇದೆ. ನಿನ್ನೆ ಹೇಳಿದ್ನಲ್ಲ, 21, 22ಕ್ಕೆ ನಮ್ಮ ಹರಿ ಬ್ರೋ ಅವ್ರದ್ದು ಮೇಕಪ್ ಇದೆ ಅಂಥೇಳಿ. ನನ್ನ ತಮ್ಮನ ಮದುವೆ ಇದೆ, ಸೊ ನಾವು ಅಲ್ಲಿಗೆ ಹೋಗ್ಬೇಕಾ. ಅವರು ವೈಫ್ ಕೂಡ ಮೇಕಪ್ ಹೇಳಿದ್ದಾರೆ. ಸೊ ಹಂಗಾಗಿ ನಾನು ಮೇಕಪ್ ಎಲ್ಲ ಮುಗಿಸ್ಕೊಂಡು, ಸ್ಯಾಟರ್ಡೆ ಸಂಡೇ 2 ದಿನ ಅಲ್ವಾ, ಈ ವಿಡಿಯೋ ಯಾವಾಗ ಹಾಕ್ತೀನೋ ಗೊತ್ತಿಲ್ಲ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲರೂ ಹೋಗ್ತಾ ಇದ್ದಾರೆ, ನಾವು ಬಂದುಬಿಟ್ಟು ನಾವು ಈ ಕಡೆ ಹೋಗ್ತಾ ಇದ್ವಿ. ಯಾಕಂದರೆ ಇದು ಬಿಡೋ ಹಾಗಿಲ್ಲ, ಅದು ಬಿಡೋ ಹಾಗಿಲ್ಲ. ನಾನು ಇದೇನೋ ಮದುವೆದೇನೋ ಹೇಳ್ಬಿಟ್ಟು, ಬರೀ ಮದುವೆ ಆಗಿದ್ದರೆ ಏನೋ ಹೇಳ್ಬಿಟ್ಟು ನಾನು ಈ ಕಡೆ ಊರಿಗೆ ಹೋಗ್ತಿದ್ದೆ ಅಣ್ಣನ ಮಗಳ ಫಂಕ್ಷನ್ಗೆ. ಸೊ ನಾವು ಮೇಕಪ್ ಇರೋದಕ್ಕೆ ನಾನು ಇಲ್ಲಿ ಹೋಗಲೇಬೇಕು. ಬ್ರದರ್ಗೂ ಹೇಳಿದ್ದೀನಿ, ಬೇಜಾರಾಗ್ಬೇಡಿ, ನೆಕ್ಸ್ಟ್ ಯಾವಾಗಾದರೂ ಬರ್ತೀನಿ ಅಂತೇಳಿ. ಅವನು ಹಂಗೆ ಅಂದ, ಇಲ್ಲ ಫಸ್ಟ್ ಫೈನಾನ್ಷಿಯಲ್ ಎಲ್ಲ ಚೆನ್ನಾಗಿರಬೇಕು, ನಾನು ಅಡ್ಜಸ್ಟ್ ಮಾಡ್ಕೊತೀನಿ, ಏನಾಗಲ್ಲ. ಅವನಿರೋದು ದುಬೈಲಿ, ದುಬೈಯಿಂದ ಮೊನ್ನೆ ಬಂದಿದ್ದಾನೆ. ಈಗೊಂದು 1 ವೀಕ್ ಆಯ್ತೇನೋ ಬಂದು ಅನಿಸುತ್ತೆ. ಯಾಕಂದರೆ ಹೇಳಿದ್ದೆ ನಂಗೆ ಬರ್ತೀನಿ ಅಂತಂದು, ಸೊ ಹಂಗಾಗಿ ಹೇಳಿದೆ. ಬಂದಿದ್ದಾನೆ ಅವನೆಲ್ಲ, ಬಂದು ಅಲ್ಲೇ ಊರಲ್ಲಿದ್ದಾನೆ ಆಲ್ರೆಡಿ. ನಾಳೆ ಫಂಕ್ಷನ್. ಇವತ್ತು ನಮ್ಮ ಸಿಸ್ಟರ್ಸು, ಅತ್ತೆ ಮಾಮ ಮತ್ತು ಸಿಸ್ಟರ್ ಮಕ್ಕಳು ಎಲ್ಲರೂ ಊರಿಗೆ ಹೋಗ್ತಾ ಇದ್ದಾರೆ. ನಾವು ಈ ಕಡೆ ಹೋಗ್ತೀವಿ. ಸೊ ನಾನಿವಾಗ ಮೇಕಪ್ಗೆ ನನ್ನ ಕಾಸ್ಮೆಟಿಕ್ಸ್ ಎಲ್ಲ ರೆಡಿ ಮಾಡ್ಕೋಬೇಕು. ಆ್ಯಕ್ಚುಲಿ ನಾನು ಕಾಸ್ಮೆಟಿಕ್ ಕೆಲವೊಂದು ತೆಗ್ದೇ ಇಲ್ಲ, ಟ್ರಾಲಿಲಿ ಹಾಗೆ ಇಟ್ಬಿಟ್ಟಿದ್ದೀನಿ. ಪದೇ ಪದೇ ತೆಗಿಬೇಕು ಇಡಬೇಕು, ತೆಗಿಬೇಕು ಇಡಬೇಕು. ಸೊ ಇವೆಲ್ಲ ನನ್ನಿಂದ ಆಗಲ್ಲ. ಸ್ವಲ್ಪ ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ಸ್ ಎಲ್ಲ ಇದ್ದಾವೆ, ನಂಗೆ ಬ್ರೈಡ್ಸ್ ಎಲ್ಲ ಇದ್ದಾವೆಲ್ಲ. ಸೊ ಹಾಗಾಗಿ ಏನು ಮಾಡಿದ್ದೀನಿ, ಕೆಲವೊಂದು ಅದರಲ್ಲೇ ಬಿಟ್ಟಿದ್ದೀನಿ, ಕೆಲವೊಂದು ಏನು ಬೇಕಿತ್ತು ಅದನ್ನು ಮಾತ್ರ ತೆಗ್ದಿದ್ದೀನಿ. ಈಗ ಮತ್ತೆ ಬೇಕಾಗಿರೋದೆಲ್ಲ ಇನ್ನೊಂದು ಸಲ ನೋಡಿ ಇಟ್ಕೊಂಡು ಇವತ್ತು ಸಂಜೆ ಹೊರಡ್ತೀವಿ ನಾವು ಎಲ್ಲ, ನಾನು ನನ್ನ ತಮ್ಮ.
ಮುಂಚೆ ಹೋಗ್ತೀವಿ. ನಮ್ಮ ಖುಷಿ ಮೂವರು ಹೋಗ್ತೀವಿ. ಆಮೇಲೆ ನಮ್ಮ ಮನೆಯವರು ಮತ್ತು ನನ್ನ ಮಗ ಇಬ್ಬರೂ ಬರ್ತಾರೆ. ಹೇಳಿದ್ದೀನಿ ಅವ್ರಿಗೆ ಬಂದುಬಿಡಿ ನೈಟ್ಗೆ ಅಂತೇಳಿ. ಮದುವೆ ಇರೋದು ಹಡಗಲಿ ಹತ್ರ, ಸಾರಿ ಮೋರ್ಗೇರಿ ಹತ್ರ ಮಹಾದೇವ ತಾತನ ಮಠ ಅಂತ ಇದೆ, ಅಲ್ಲಿದೆ ಫಂಕ್ಷನ್ ಇವತ್ತು ನಾಳೆ. ಅಲ್ಲಿ ಹೋಗಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನನ್ನ ಮೇಕಪ್ ಮುಗಿಸ್ಕೊಂಡು ಮತ್ತು ಊರಿಗೆ ಬರೋದು. ನಾಳೆ ಬಂದುಬಿಟ್ಟು ನಾಳೆ 12 ಗಂಟೆಗಿದೆ ಮುಹೂರ್ತ. ಸೊ ಸಿಕ್ಕಾಪಟ್ಟೆ ಟೈಮ್ ಇದೆ, ಅವ್ರಿಗೆ ಟೈಮ್ ಇದೆ, ಬಟ್ ನನಗೆ ಮೇಕಪ್ ಮಾಡೋಕ್ಕೆ ಟೈಮ್ ಇಲ್ಲ. ಹೆಂಗೆ ಮೇಕಪ್ ಮಾಡೋದು? 10 ನಿಮಿಷ ಟೈಮ್ ಕೊಡ್ತಾರೆ. 12, 12:30ಗೆ ಬ್ರೈಡ್ ನಮ್ಮ ಹತ್ರ ಬಂದರೆ ಮೇಕಪ್ ಹೆಂಗೆ ಮಾಡೋದು, ಹೇರ್ ಸ್ಟೈಲ್ ಹೆಂಗೆ ಮಾಡೋದು, ಇನ್ನೇನು ಸಾರಿ ಹೆಂಗೆ ಉಡ್ಸೋದು. ಸಾರಿ ಏನೋ ಪ್ರೀ ಪ್ಲೇಟ್ ಮಾಡಿ ಇಟ್ಕೊಂಡಿರ್ತೀವಿ, ಅದೇನೋ 10 ನಿಮಿಷ 5 ನಿಮಿಷದಲ್ಲಿ ಉಡಿಸ್ಬಿಡ್ಬೋದು, 10 ನಿಮಿಷ 5 ನಿಮಿಷದಲ್ಲಿ. ಇನ್ನು ಮೇಕಪ್ ಅಂತ ಬಂದರೆ ಅಟ್ಲೀಸ್ಟ್ ಒಂದು 20 ಮಿನಿಟ್ಸ್ ಆದರೂ ಮೇಕಪ್ ಬೇಕು, ಹೇರ್ ಸ್ಟೈಲ್ಗೂ ಬೇಕು. ಸೊ ಹಾಗಾಗಿ ನಾನು ಈ ಸಲ ಹೇರ್ ಸ್ಟೈಲ್ ನಾನೇ ಮಾಡ್ತಾಯಿಲ್ಲ. ನಮ್ಮ ಫ್ರೆಂಡ್ಸ್ ಒಬ್ಬರು ಇದ್ದಾರೆ, ಫ್ರೆಂಡ್ ಒಬ್ಬರು ಇದ್ದಾರೆ, ಅವಳಿಗೆ ಹೇಳಿದ್ದೀನಿ, ಅವಳು ಬಂದು ಮಾಡ್ತಾಳೆ. ಬಟ್ ಅವಳಿಗೂ ಚಾರ್ಜ್ <laughs> ಮಾಡಬೇಕು ನಾನು ಇದನ್ನು. ಹೇರ್ ಸ್ಟೈಲ್ಗೆ ಬೇರೆ ಚಾರ್ಜ್ ಇರುತ್ತೆ, ಸಾರಿ ಡ್ರಾಪ್ ಅಥವಾ ಮತ್ತು ಏನು ಮೇಕಪ್ ಅಂತ ಬಂದರೆ ಬೇರೆ ಬೇರೆ ಪ್ರೈಸ್ ಎಲ್ಲ ಇರುತ್ತೆ ನೋಡಿ, ಬೇರೆ ಬೇರೆ ಚಾರ್ಜ್ ಮಾಡ್ತೀವಿ. ಸೊ ಅವರು ಬಂದಿರ್ತಾರೆ ಪಾಪ, ಕೆಲಸ ಎಲ್ಲ ಬಿಟ್ಬಿಟ್ಟು. ಸೊ ಅವ್ರಿಗೂ ನಾನು ಪೇ ಮಾಡಲೇಬೇಕು. ಸೊ ಹಂಗಾಗಿ ಹೇಳಿದ್ದೀನಿ ಅವ್ರಿಗೆ ಪೇ ಮಾಡ್ತೀನಿ ಬಂದುಬಿಡಿ ಅಂತೇಳಿ. ನೆಕ್ಸ್ಟ್ ಏನು, ಈಗೆಲ್ಲ ಇಟ್ಕೊಂಡು ಆಲ್ರೆಡಿ ಟೈಮ್ 1 ಗಂಟೆ ಆಗಿಬಿಟ್ಟಿದೆ. 1 ಗಂಟೆನಾ 11 ಗಂಟೆನಾ? ಸಾರಿ, 1 ಗಂಟೆ ಆಗಿದೆ, 12:30 12:45 ಆಗಿದೆ ಆಲ್ರೆಡಿ. ಅದೆಲ್ಲ ಮುಗಿಸ್ಕೊಂಡು ನಮ್ಮ ಮಗರಾಯ ಇಲ್ಲೇ ಇದ್ದಾನೆ, ನಾನು ನೋಡ್ತಾ ಇದ್ದೇನೆ ನಾನು ಊರಿಗೆ ಹೋಗೋದು ಇಲ್ಲಿಗೆ ಬರೋದು ಏನು ಅಂತೇಳಿ. ಹೇಳಿದ್ದೀನಿ ಮದುವೆಗೆ ಹೋಗೋಣ ಅಂತ ಹೇಳಿದ್ದೀನಿ, ಅವ್ನು ಮದುವೆಗೆ ಬರ್ತಾನೆ. ನೆಕ್ಸ್ಟು ಬನ್ನಿ, ಈಗ ಇದನ್ನೆಲ್ಲ ಇಟ್ಕೊಂಡು ರೆಡಿ ಮಾಡಿಕೊಂಡು ಮತ್ತು ನಾನು ಹೇರ್ ಸ್ಟೈಲ್ಗೆಲ್ಲ ಇಟ್ಕೊಂಡು ಕೆಲವೊಂದು ಹೇರ್ ಸ್ಟೈಲೆಲ್ಲ ಹೇಳಿದ್ದಾರೆ ಅವರು. ಆ್ಯಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸ್, ನಂದು ಇನ್ನೊಂದು ಫೋನ್ ಇತ್ತಲ್ವಾ, 2 ಫೋನ್ ಇತ್ತು ನನ್ನ ಹತ್ರ. ಒಂದು ವೀಡಿಯೋ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದೆ, ಇನ್ನೊಂದು ಕ್ಲೈಂಟ್ಸ್ ಅಥವಾ ನಂಬರ್ಸ್ ನಮಗೆಲ್ಲ ರಿಲೇಷನ್ಸ್ ಅದೆಲ್ಲ ತುಂಬ ಅಲ್ವಾ, ಸೊ ಹಂಗಾಗಿ ಒಂದು ಇಟ್ಕೊಂಡಿದ್ದೆ, ವೀಡಿಯೋಗೋಸ್ಕರನೇ ಒಂದು ಇಟ್ಕೊಂಡಿದ್ದೆ ನೋಡಿ ನಾನಾದರೆ. ಸೊ ಅದು ಫೋನೆಲ್ಲ ಹೊಡೆದ್ಬಿಟ್ಟು ಡ್ಯಾಮೇಜ್ ಆಗೋಯ್ತು, ಅದು ಫೋನ್ ರೆಡಿ ಆಗಲ್ವಂತೆ. ಅದು ಯಾವ ಟೈಮಲ್ಲಿ ಬಿತ್ತೋ ಏನೋ ದೇವ, ನಿಜವಾಗ್ಲೂ ಫ್ರೆಂಡ್ಸ್ ನನಗಂತೂ ಫೋನ್ ಹೋಗಿರೋದಕ್ಕೆ ತುಂಬ ಬೇಜಾರಾಗ್ಬಿಟ್ಟಿದ್ದೆ. 15,000 ಫ್ರೆಂಡ್ಸ್ ಫೋನದು, 15,000, ಇದು 32,000 35,000 ಇದೆ ಫೋನು. ನನ್ನ ಮಗ ತುಂಬಾ ಬೇಜಾರಾಗೋಯ್ತು ನನಗೆ. ಯಾಕಂದರೆ ಆಲ್ಮೋಸ್ಟ್ ನನಗೆ ಫೋನ್ ಹೋಗಿರೋದು ಬೇಜಾರಲ್ಲ, ಅಟ್ಲೀಸ್ಟ್ ರೆಡಿ ಆಗಿದ್ದರೆ ಏನು ಅನಿಸ್ತಿರ್ಲಿಲ್ಲ. ಯಾಕಂದರೆ ತುಂಬ ಕಾಂಟ್ಯಾಕ್ಟ್ಸ್ ಇದ್ದಾವೆ, ಡಾಟಾ ತುಂಬ ಇತ್ತು ಅದರಲ್ಲಿ. ನಾನೆಲ್ಲ ರಿಕವರಿ ಮಾಡ್ಕೋತಿದ್ದೆ ಏನೋ ಒಂದು ಮಾಡಿಬಿಟ್ಟು. ಫೋನ್ ಹೋಗ್ಬಿಡ್ತು. ಏನು ಮಾಡೋದು, ಡಾಟಾ ಇಲ್ಲ ಏನಿಲ್ಲ, ನಂಬರ್ಸ್ ಅಂತೂ ಎಷ್ಟೊಂದು ಹೋಗಿದ್ದಾವೆ. ನಾನು ಅದಕ್ಕೆ ವೀಡಿಯೋ <laughs> ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನನ್ನ ನಂಬರ್ ಯಾರ್ಯಾರ ಹತ್ರ ಇದೆ ಸ್ವಲ್ಪ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಹಾಕಿ. ಕಾಂಟ್ಯಾಕ್ಟ್ಸ್ ತುಂಬ ಹೋಗಿದ್ದಾವೆ. ಸೊ ಹಂಗಾಗಿ ಕೆಲವೊಂದು ಕಾಂಟ್ಯಾಕ್ಟ್ಸ್ನೆಲ್ಲ ತಗೋತಾ ಇದ್ದೀನಿ ಬೇರೆ ಕಡೆಯಿಂದ. ರಿಲೇಷನ್ಸು ಅದು ಇದು ಅಂತ ಸಿಕ್ಕಿದೆ, ಬಟ್ ಫ್ರೆಂಡ್ಸ್ ಅಂತ ಯಾರೂ ಇಲ್ಲ. ನನ್ನ ಫ್ರೆಂಡ್ಸ್ ಅದು ನಮ್ಮ ಊರಲ್ಲಿ ಆಗಿರ್ಬೋದು, ನಾನು 1 to 8 ಏನಲ್ಲಿ ಓದಿದ್ನಲ್ಲ ಊರಲ್ಲಿ, ನಮ್ಮ ತವ್ರ ಮನೇಲಿ, ಅಲ್ಲಿದು ಕಾಂಟ್ಯಾಕ್ಟ್ಸ್ ಇಲ್ಲ. ಕೆಲವೊಂದು ಫ್ರೆಂಡ್ಸ್ ಎಲ್ಲ ತುಂಬ ಜನ ಸಿಕ್ಕಿದ್ರು ನನಗೆ, ಓಲ್ಡ್ ಫ್ರೆಂಡ್ಸ್, ನಮ್ಮ ಊರಲ್ಲಿರ್ತಕ್ಕಂಥ ಫ್ರೆಂಡ್ಸು. ಸೊ ಪಿಂಕಿ, ಲಚ್ಚಿ, ಸೌಜು, ದಯವಿಟ್ಟು ನನ್ನ ನಂಬರ್ ನಿಮ್ಮ ಹತ್ರ ಇದೆ, ನಿಮ್ಮ ನಂಬರ್ ನನ್ನ ಹತ್ರ ಇಲ್ಲ, ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ನೀವು. ಪಿಂಕಿ ಅನ್ನೋಳಂತೂ ತುಂಬಾ ಪಾಪ ಕಾಲ್ ಮಾಡ್ತಿದ್ಲು ಅವಳು, ಪಾಪ ನಾನೇ ಮಾಡಿರಲಿಲ್ಲ ಅವಳಿಗೆ. ಅವಳು ತುಂಬ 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 ಸಲ ಕಾಲ್ ಮಾಡಿ ಮಾತಾಡಿದ್ದಾಳೆ ಅವಳಾದರೆ. ಸೊ ಸಾರಿ ಪಿಂಕಿ, ನನ್ನ ಹತ್ರ ನಂಬರ್ ಇಲ್ಲ, ಬೇಜಾರಾಗಬೇಡ, ನೀನೇ ಮೆಸೇಜ್ ಹಾಕು, ಈ ವಿಡಿಯೋ ನೋಡ್ತೀಯ ಅಂದ್ಕೊಂಡಿದ್ದೀನಿ. ಲಚ್ಚಿ ನೀನು ಅಷ್ಟೇ, ಇವಳಂತೂ ತುಂಬಾ ಇದು ಮಾಡೋಳು. ಸೌಜು ನೀನು ಅಷ್ಟೇ, ಪ್ಲೀಸ್ ದಯವಿಟ್ಟು ಎಲ್ಲರೂ ಮೆಸೇಜ್ ಹಾಕಿ ನನಗೆ. ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಯಾರ್ಯಾರಿದ್ದೀರಾ, ನನ್ನ ಸ್ಟೇಟಸು ನೀವು ನೋಡ್ತಾ ಇಲ್ಲ ಇವಾಗ ನೀವು, ಅದಕ್ಕೋಸ್ಕರ ಆದರೂ ಯಾಕೆ ಸ್ಟೇಟಸ್ ಹಾಕ್ತಾಯಿಲ್ಲ ಅಂತಾದರೂ ನೀವು ಮೆಸೇಜ್ ಹಾಕಿ ಪ್ಲೀಸ್, ದಯವಿಟ್ಟು ಹಾಕಿ, ಕೇಳ್ಕೊತಾ ಇದ್ದೀನಿ ರಿಕ್ವೆಸ್ಟು, ಸರಿನಾ? ಅದು ಸಿಕ್ಕಿಲ್ಲ ಅಂದರೆ ಮತ್ತು ನಾನೇನೋ ಬೇರೆ ಮಾಡ್ತೀನಿ, ನೀವು ವೀಡಿಯೋ ನೋಡ್ತೀನಿ ಅಂದ್ಕೊಂಡು ಇಷ್ಟೊಂದು ಹೇಳಿದ್ದೀನಿ, ದಯವಿಟ್ಟು ಮೆಸೇಜ್ ಹಾಕಿ, ಓಕೆನಾ? ಮತ್ತು ಇನ್ನೇನು ಹೇಳೋದಿದೆ ನೆಕ್ಸ್ಟ್ ಸರಿ ಫ್ರೆಂಡ್ಸ್, ಆಯಿತು ನಾನೀಗ ಎಲ್ಲ ಇಟ್ಕೋತೀನಿ ಈಗ, ರೆಡಿ ಮಾಡಿ ಇಟ್ಕೊಂಡು ಸ್ವಲ್ಪ ಬಜಾರ್ ಕೆಲಸ ಇದೆ. ಮಕ್ಕಳು ಸ್ಕೂಲಿಂದ ಬರ್ತಾರೆ, ಅವರೇ ಬಸ್ಸಿಗೆ ಬರ್ತಾರೆ, ಸಾಟರ್ಡೆ ಬೇರೆ ಅಲ್ವಾ, ನಾನೇ ಹೋಗಿ ಕರ್ಕೊಂಡು ಬರಲ್ಲ, ಬಸ್ಸಿಗೆ ಬರ್ತಾರೆ ಅವರು. ಆಮೇಲೆ ಆಯಿತು, ಇಷ್ಟಿದೆ. ನೆಕ್ಸ್ಟು ಇಟ್ಕೊಂಡು ನಾವು ಸಂಜೆ 6 ಗಂಟೆ 6:30 ಹಂಗೆ ಹೊರಡ್ಬೇಕು ಅಂದ್ಕೊಂಡಿದ್ದೀನಿ ನಾನು. ಮತ್ತೆ ಇದನ್ನೆಲ್ಲ ಇಟ್ಕೊಂಡ್ಮೇಲೆ ನಾನು ನಿಮಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಎಕ್ಸಾಮು ಚೆನ್ನಾಗಿ ಬರ್ದಿದ್ಯಾ?
ಹಾಂ,
ವಿನ್ ಆಗ್ತೀನಿ.
ವಾವ್, ಎಕ್ಸಾಮ್ ಚೆನ್ನಾಗಿ ಬರ್ದಿದ್ದಾಳಂತೆ ಇವತ್ತು, ವಿನ್ ಆಗ್ತಾಳಂತೆ. ಸೂಪರ್ ಸೂಪರ್ ಅಲ್ಲ ಕಂದ?
ಆದ್ರೆ ಬತ್ತಿ ಇಂಥವು ಬರ್ಬೋದು, ಬೇರೆ ಬರ್ಬೋದು.
ಇದೆಲ್ಲ ಏನಿದು?
ಬರೇವು.
ಅದೇ ಏನು ಬರೆಯೋದು ಗೊತ್ತು, ಏನು ಹೇಳು, ಏನಿದು, ಇದೇನು ಹೇಳು?
B A
ಹಾಂ, Exam ಹೋಗಿ.
G.
Very good. Okay. ಹ್ಞೂ, bag.
B A
ಹ್ಞೂ.
R T C A
T. ಹ್ಞೂ. ಹ್ಞೂ. ಹ್ಞೂ, ಟಿ.
T.
ಆಯ್ತು ಫ್ರೆಂಡ್ಸ್, ಹಿಂಗಾದ್ರೆ ಎಕ್ಸಾಮ್ ಹೋಗೆ. ಏನು ಎಕ್ಸಾಮಲ್ಲಿ ಏನು ಬರೀತಾಳೆ ಗೊತ್ತಿಲ್ಲ. ಇಷ್ಟು ಬರ್ದಿದ್ದಾಳೆ ನೋಡಿ, ಇವಳೇ ಬರ್ದಿದ್ದಾಳೆ. ಬಟ್ ಇನ್ನೂ ಅವಳಿಗೆ ವರ್ಡ್ಸ್ನ ನೆನ್ಪಿಟ್ಕೊಳಕ್ಕೆ ಆಗ್ತಾಯಿಲ್ಲ, ಕನ್ಫ್ಯೂಸ್ ಆಗ್ತಾಯಿದೆ ವರ್ಡ್ಸ್ ಎಲ್ಲ ಅವಳಿಗೆ. ಸೊ ನೋಡಿ, ರೈಟ್ the small letter ಹೇಳ್ತಾರೆ ಅವರು. ಏನು ಹೇಳ್ತಾರೆ ಹೇಳಿ? ಹಾಂ, ರೈಟ್ ಸ್ಮಾಲ್ ಲೆಟರ್ಸ್ ಅಂತ ಹೇಳಿದ್ದಾರೆ. ಇವಳು ಸ್ಮಾಲ್ ಲೆಟರ್ಸ್ ಬರೆದಿದ್ದಾಳೆ, ಬಟ್ ಅದಿನ್ನೂ ಹೇಳೋಕ್ಕಾಗ್ತಾಯಿಲ್ಲ ಅವಳಿಗೆ. ನೋಡಿ ಹಿಂಗಿದೆ, ಚೆನ್ನಾಗೇ ಬರೀತಾಳೆ ಬರೀತಾಳೆ ಫ್ರೆಂಡ್ಸ್, ನೆನಪಿರಲ್ಲ, ಏನು ಮಾಡೋದು. ಸಂಜೆ ಮದುವೆಗೆ ಹೋಗೋಣ? ಯಾರ ಮದುವೆಗೆ?
ಅರೆ ಮಾಮನಿ.
ಹರಿ ಮಾಮನ ಮದುವೆಗೆ. ಹೇಳವ್ರಿಗೆ ಫ್ರೆಂಡ್ಸ್, ನಾವು ಇವತ್ತು ಹರಿ ಮಾಮನ ಮದುವೆಗೆ ಹೋಗ್ತಾ ಇದ್ದೀವಿ ಅಂತೇಳಿ. ಹರಿಗೆ ಇನ್ನೊಂದು ಹೆಸ್ರೇನು? ಏ ಮರ್ತೋದಾ? ಏನು ಕರಿತೀವಿ ಹೇಳವ್ನು ಇನ್ನೊಂದು?
ಅರೆ ಶಕರ್.
ಸೌಕಾರ್. ಹಾಂ, ಸರ್ಕಾರ. ನೋಡಿ, ತಲೆ ಸ್ನಾನ ಮಾಡಿಸಿ ಕಳಿಸಿದ್ದೆ ಬೆಳಿಗ್ಗೆ. ಹ್ಞೂ, ಈಗ ಬಂದಿದ್ದಾಳೆ ಪಾಪ ಸ್ಕೂಲಿಂದ. ಹಾಂ, ಯಾರು ಕರ್ಕೊಂಡು ಬಂದ್ರಮ್ಮ ನಿಮ್ಮನ್ನ?
ಚಿಕ್ಕು.
ಚಿಕ್ಕು ಚಿಕ್ಕು ಕರ್ಕೊಂಡು ಬಂದ್ರಾ?
ಅಮ್ಮ ಬಸ್ಸಾಗ ಹತ್ತಿದ್ದಿವಾ, ಹಂಗೆ ಮಾಮ ಅಲ್ಲಿ ನಿಂತ್ಕೊಂಡಿದ್ದ, ಬಂದೆ.
ಸರಿ. ಹ್ಞೂ. ಹ್ಞೂ, ಹೌದಾ? ಸರಿ ಆಯಿತು, ಮುಖ ತೊಳ್ಕೊಂಡು.
ಚಾಕ್ಲೇಟ್ ಕೊಂತು.
ಹ್ಞೂ, ಮುಖ ತೊಳ್ಕೊಂಡು ಹ್ಞೂ ಊಟ ಮಾಡು, ಬರ್ತೀನಿ.
ಆ.
ಆಯಿತು, ಸರಿನಾ? ಅರಿಗೆ ಹೇಳಾಕೊಡ್ತೇನೆ ಊಟ. ಹಾಂ, ಹ್ಞೂ, ಬಾಯ್ ಹೇಳು friends, bye friends.
ದಾದಾ. Bye friends.
ಹ್ಞೂ, ಬುಕ್ ತಗೊಂಡೋಗು.
ಅಮ್ಮ ಬುಕ್ಕ.
ಹ್ಞೂ, ತಗೊಂಡೋಗು. ಇವಳ್ದೊಂದು ಅಭ್ಯಾಸ ಏನು ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಬುಕ್ ಹಿಡ್ಕೊಂತಾಳೆ ಫ್ರೆಂಡ್ಸ್. ಎದ್ದು ಒಂದು 2 ಸೆಕೆಂಡು ಆಗಿರಲಿಲ್ಲ, ಹಂಗೆ ಹಾಸಿಗೆಯಿಂದ ಬಂದ ತಕ್ಷಣ ಸೋಫಾ ಮೇಲೆ ಕೂತು ಬುಕ್ ಹಿಡ್ಕೊಂಡು ಬಿಡ್ತಾಳೆ. ಅದೊಂದು ಒಳ್ಳೆ ಅಭ್ಯಾಸ ಇದೆ. ಅದು ಏನು ಬರೀತಾಳೋ ಏನು ಬಿಡ್ತಾಳೋ ಗೊತ್ತಿಲ್ಲ, ಬಟ್ ಬುಕ್ಕು ಅಂತ ಬುಕ್ಕು ಪೆನ್ ಅಂತೂ ಬಿಡೋದೇ ಇಲ್ಲ, ಇಟ್ಕೊಂಡಿರ್ತಾಳೆ. ಏನು ಬರೀತಾಳೆ? ABCD ಬರೀತಾಳೆ, ಅ ಆ ಇ ಬರೀತಾಳೆ. ತನಗೆ ಏನು ಗೊತ್ತಾಗುತ್ತೋ ಅದನ್ನು ಬರೀತಾ ಇರ್ತಾಳೆ ಅಷ್ಟೇ ಅವಳು. ಈಗ ಬಂದಿದ್ದಾಳೆ ಸ್ಕೂಲಿಂದ. ಅವ್ರ ಮಾಮಗೆ ಹೇಳ್ತೀನಿ ಊಟ ಹಾಕ್ಕೊಡೋಕ್ಕೆ, ಹಾಗೆ ನಾನು ಇವನ್ನೆಲ್ಲ ಇಟ್ಕೊಂಡ್ಬಿಡ್ತೀನಿ, ಸರಿನಾ? ಇದು ಮಿನಿಮೈಸ್ ಪೋರ್ಸ್ ಪ್ರೈಮರು ಚೆನ್ನಾಗಿದೆ, ನಾನು ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಪೋರ್ಸ್ ಏನಿರುತ್ತೆ ಅಲ್ವಾ, ಸೊ ಇದೆಲ್ಲ ಹೈಡ್ ಮಾಡುತ್ತೆ, ಚೆನ್ನಾಗಿದೆ. ನನಗಾದರೆ ಇಷ್ಟ ಆಯ್ತಿದು. ನೋಡ್ಬೋದು ನೀವು ಇಲ್ಲಿ ನೋಡಿ, ನಿಜ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಬ್ರೈಡ್ಸ್ಗೆ ಹೋದಾಗ ನಾನು ಇದನ್ನು ಕ್ಯಾರಿ ಮಾಡಿರ್ತೀನಿ, ಯಾವಾಗಲೂ ಯಾವಾಗಲೂ ಇಟ್ಕೊಂಡಿರ್ತೀನಿ ನಾನು ಇದನ್ನು.
ಚೆನ್ನಾಗಿದೆ, ಚೋಟ ಚೋಟ ಇದೆ. ಇದು ಪೋರ್ ಮಿನಿಮೈಸ್ ಪ್ರೈಮರ್ ಅಂತ ಇದೆ, ಚೆನ್ನಾಗಿದೆ. ನಿಮ್ಗೆ ಯಾರಿಗಾದರೂ ಪೋರ್ಸ್ ಇದ್ದರೆ ಇದನ್ನು ಯೂಸ್ ಮಾಡ್ಬೋದು. ಮಿನಿಮೈಸರ್ ಪ್ರೈಮರ್ ಅಂತೇಳಿ, ಪೋರ್ ಮಿನಿಮೈಸರ್ ಪ್ರೈಮರ್ ಅಂದರೆ ನಿಮಗೆ ಗೊತ್ತಾಗುತ್ತೆ. ನೀವು ಇದನ್ನು ಫೋಟೋಗೆ ತಕ್ಕೊಂಡು ಬೇಕಾದರೆ ನೀವು ತೊಗೋಬೋದು. ಆನ್ಲೈನಲ್ಲೂ ಸಿಗುತ್ತೆ ನಿಮಗೆ ಇದು. ಚೆನ್ನಾಗಿದೆ, ಯೂಸ್ ಮಾಡಿ. ಪೋರ್ಸ್ ಯಾರಿಗೆ ಪೋರ್ಸ್ ಎಲ್ಲ ಜಾಸ್ತಿ ಇರುತ್ತೋ, ಸೊ ನನಗೂ ಇದೆ ಪೋರ್ಸ್ ಎಲ್ಲ, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ ರಿಸಲ್ಟ್, ತಗೋಬೋದು, ಯೂಸ್ ಮಾಡ್ಬೋದು. ಲಿಪ್ಸ್ಟಿಕ್ಸ್ ಎಲ್ಲ ನೋಡಿ ಇಷ್ಟೊಂದೆಲ್ಲ ಇದ್ದಾವೆ. ಆಲ್ಮೋಸ್ಟ್ ನಾನು ಪೆನ್ಸಿಲಿಂದಲೇ ಡ್ರಾ ಮಾಡ್ತೀನಿ. ಚೆನ್ನಾಗಿದ್ದಾವೆ ಲಿಪ್ಸ್ಟಿಕ್ ಮಾತ್ರ. ಸ್ವಿಸ್ ಬ್ಯೂಟಿ ಕಂಪನಿದು ಅದ್ರಲ್ಲಿ ಬೇರೆ. ಸೊ ಇಷ್ಟೆಲ್ಲ ಇಟ್ಕೊತೀನಿ. ಅದಕ್ಕೆ ನಾನು ಇವನ್ನೆಲ್ಲ ಬೇಕು ಕ್ಯಾರಿ ಮಾಡ್ಕೊಂಡು ಹೋಗ್ಬೇಕು. ಅಂದರೆ ಅವ್ರಿಗೆ ಯಾವ ಕಲರ್ ಬೇಕು ಅಂತ ಅವರೇ ಚೂಸ್ ಮಾಡ್ಕೋತಾರೆ. ನ್ಯೂಡು ಆಗಿರ್ಬೋದು, ಡಾರ್ಕ್ ಆಗಿರ್ಬೋದು, ಅವ್ರಿಗೆ ಯಾವ್ದು ಇಷ್ಟನೋ ಅದನ್ನು ಹಾಕ್ತೀನಿ. ಇಷ್ಟಿದ್ದಾವೆ ಲಿಪ್ಸ್ಟಿಕ್ಕೆಲ್ಲ. ಇದು ಮೆಬಿಲಿನ್ ಅವ್ರದ್ದು ನೋಡಿ, ಐಲೈನರ್ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ಇದು ಮಾತ್ರ. ನಂಗೆ ಭಾಳ ಇಷ್ಟ ಆಯ್ತು ಇದು. ಮಿರರ್ ಇಟ್ಕೋಬೇಕು, ಇಲ್ಲ ಅಂದರೆ ಮಿರರ್ ಇಲ್ಲ ಅಂದರೆ ನಡೆಯಲ್ಲ. ಲಾಸ್ಟ್ ಬ್ರೈಡ್ಗೆ ಹೋದಾಗ ಒಂದು ಸಲ ನನ್ನ ಮಿರರೇ ಮರ್ತೋಗ್ಬಿಟ್ಟಿದೆ. ಮತ್ತು ನಾನು ಹರಿಗೆ ಹೇಳಿ ತರಿಸ್ಕೊಂಡಿರೋದು ನೋಡಿ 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 ನೋಡಿ. ಮೊನ್ನೆ ಬ್ರಷಸ್ ಎಲ್ಲ ಕ್ಲೀನ್ ಮಾಡಿಟ್ಟೆ ನೋಡಿ. ಆ್ಯಕ್ಚುಲಿ ನಾನು ವಾಶ್ ಮಾಡಿರಲಿಲ್ಲ ಬ್ರಷಸ್ ಎಲ್ಲ, ಬ್ಯಾಕ್ ಟು ಬ್ಯಾಕ್ ವರ್ಕ್ ಆಗಿರೋದ್ರಿಂದ. ಸೊ ಅಲ್ಲೇ ಸ್ಯಾನಿಟೈಸ್ ಮಾಡಿ ನಾನು ಬ್ರೈಡ್ಸ್ಗೆ ಆಗಿರ್ಬೋದು ಅಥವಾ ಕೆಲವೊಬ್ಬರು ಬೇರೆಯವ್ರು ಮಾಡಿಸ್ಕೊಂಡ್ರು ಆಗಿರ್ಬೋದು, ಅವ್ರಿಗೆ ಹಂಗೆ ಯೂಸ್ ಮಾಡ್ತಿದ್ದೆ ಸ್ಯಾನಿಟೈಸ್ ಮಾಡಿ. ಸೊ ಮೊನ್ನೆ ಸ್ವಲ್ಪ ಫ್ರೀ ಇದ್ನಲ್ಲ 1-2 ಡೇಸ್, ಹಾಗಾಗಿ ಎಲ್ಲ ಬ್ರಷಸ್ ಕ್ಲೀನಾಗಿ ತೊಳೆದಿಟ್ಟಿದ್ದೀನಿ ನೋಡಿ, ವಾಶ್ ಮಾಡಿ ಇಟ್ಟಿದ್ದೀನಿ. ಲ್ಯಾಶಸ್ಸನ್ನು ಇಟ್ಕೊಂಡಿದ್ದೀನಿ ನಾನು. ಆ್ಯಕ್ಚುಲಿ ಅವ್ರದ್ದು ಲ್ಯಾಶಸ್ ಚೆನ್ನಾಗಿದೆ, ಹಾಕಲ್ಲ, ಎಮರ್ಜೆನ್ಸಿಗೆ ಇಟ್ಕೊಂಡಿದ್ದೀನಿ. ಹುಡಾ ಬ್ಯೂಟಿ ಅವ್ರದ್ದು ನೋಡ್ಬೋದು, ಚೆನ್ನಾಗಿದೆ. ಲಾಸ್ಟ್ ಬ್ರೈಡ್ಗೂ ಹಾಕಿರಲಿಲ್ಲ ನಾನು, ಯಾಕಂದರೆ ಅವ್ರದ್ದು ಲ್ಯಾಶಸ್ ತುಂಬಾ ಚೆನ್ನಾಗಿತ್ತು. ಸೊ ಮಸ್ಕರ ಹಾಕಿ ಬಿಟ್ಟಿದ್ದೆ. ಇದು ನೋಡಿ ಚೆನ್ನಾಗಿದೆ, ಇಟ್ಕೋತೀನಿ ಎಮರ್ಜೆನ್ಸಿ ಪರ್ಪಸ್ ಅಷ್ಟೇ. ನೋಡಿ ಇದು ನಾಳೆ ನಮ್ಮ ಬ್ರೈಡ್ಗೆ ಹಾಕೋಬೇಕು. ಬಟ್ ಈ ಥರ ಎಲ್ಲ ಇದು ಸಿಕ್ಕಾಗ್ಬಿಟ್ಟಿದೆ ಫುಲ್ಲು. ಅದಕ್ಕೆ ಈ ಥರ ಸ್ಟಿಕ್ಸ್ ಬರುತ್ತಲ್ಲ, ಇದನ್ನು ಯೂಸ್ ಮಾಡಿ ಈ ಥರ ಏನಾದರೂ ಹಿಕ್ಕಾಗಿದ್ದರೆ ಬಿಟ್ಕೊಳ್ಳುತ್ತೆ, ಸರಿನಾ? ಈಗ ಸದ್ಯ ನಿಮಗೆಲ್ಲ ತೋರ್ಸೋಕ್ಕಾಗಲ್ಲ, ಆದರೆ ಆಮೇಲೆ ನೋಡಿ ಬೇಕಾದ್ರೆ ತೋರಿಸ್ತೀನಿ. ಇದನ್ನು ಹಾಕ್ಬಿಟ್ಟು ಆಮೇಲೆ ಅಪ್ಲೈ ಮಾಡಿ ಸಿಕ್ಕೆಲ್ಲ ಬಿಡಿಸ್ಬಿಟ್ಟು ತೋರಿಸ್ತೀನಿ ಹೇಗಿದೆ ಅಂತ.
ನೋಡಿ ಎಷ್ಟು ನೀಟಾಗಿ ಬಿಟ್ಕೊಳ್ಳುತ್ತೆ, ಫುಲ್ ಸಿಕ್ಕಾಗಿರುತ್ತೆ. ಇದನ್ನು ಹಾಗೆ ಬಿಡಿಸ್ತೀನಿ ಅಂದರೆ ನಿಜವಾಗ್ಲೂ ಬರಲ್ಲ. ಬಟ್ ಸ್ಟ್ರಿಕ್ಸ್ ಸಿರಮ್ ಹಾಕ್ಬಿಟ್ಟು ನೀವು ಬಿಡಿಸಿ. ಒಂದು ಸ್ವಲ್ಪ ಇದು ಹೇರ್ಸು ಇಷ್ಟು ಇರುತ್ತೆ ಕಾಮನು ಅಂತ ಎಲ್ಲ ಉಚ್ಚುತ್ತೆ ಅಂತ ಅನ್ಕೋಬೇಡಿ.
ಅಮ್ಮ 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 ಅಮ್ಮ
ಈ ಥರ ಬಿಡಿಸಿದ್ರೆ ನಿಮಗೆ ಅಲ್ಲಿ ಅಷ್ಟು ಪ್ರಾಬ್ಲಮ್ ಅನಿಸಲ್ಲ. ನೋಡಿ ಆರಾಮಾಗಿ ಬಿಡಿಸ್ಬೋದು.
ಅಮ್ಮ ಏನಾದ್ರು ತಗೊಂಬರ್ತೀನಿ. ಅಮ್ಮ ಅಮ್ಮ ಏನಾದ್ರು ತಗೋತೀನಿ.
ನನ್ನ ಹತ್ರ ಇನ್ನೊಂದು ಕೂಡ ಇದೆ. ಅವರು ಮೊನ್ನೆ ಫೇಶಿಯಲಿಗೆ ಬಂದಿದ್ರಲ್ವ, ಸೊ ಇದನ್ನು ಹೇಳಿದ್ದೀನಿ ಅವ್ರಿಗೆ. ಈ ಥರ ಚಾಯ್ಸ್, ಅವ್ರ ಚಾಯ್ಸ್ ತೋರಿಸಿದ್ದೀನಿ ಮೊನ್ನೆ ಅವ್ರಿಗೆ. ಅವ್ರಿಗೆ ಇದು ಇಷ್ಟ ಆಯಿತು ಅಂದರೆ, ಇದು ಸೂಟ್ ಆಯಿತು ಅಂದರೆ ಇದನ್ನು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಈ ಥರ ಚೌಕರ್ ಹಾಕ್ಕೋಬೋದು. ಮತ್ತು ನೆಕ್ಸ್ಟ್ ಡೇಗೆ ಈ ಥರ ಸೆಟ್ ಇಟ್ಕೊಂಡಿದ್ದೀನಿ. ಲಾಸ್ಟ್ ಟೈಮೆಲ್ಲ ತೋರಿಸಿದ್ನಲ್ಲ ನಿಮಗೆ ಚೌಕರ್ ಸೆಟ್ಟೆಲ್ಲ. ಇನ್ನೊಂದು ಸೆಟ್ ಇದೆ, ಅದೊಂದು ಸ್ವಲ್ಪ ಡ್ಯಾಮೇಜ್ ಆಗಿದೆ, ಅದಕ್ಕೆ ಒಂದು ಸ್ವಲ್ಪ ರಿಪೇರಿ ಮಾಡಿಬಿಟ್ಟು ಅದನ್ನು ನಮ್ಮ ಮನೆಯವ್ರು ಬಂದ ತಕ್ಷಣ ಅದನ್ನು ಹೇಳಬೇಕು ಅವ್ರಿಗೆ, ಹಾಕ್ಕೊಡ್ತಾರೆ. ಎಕ್ಸ್ಟ್ರಾ ಇನ್ನೊಂದು ಸ್ಪೇರ್ ಇಟ್ಕೊಂಡಿದ್ದೀನಿ ನಾನು, ಇರಲಿ ಅಂತ. ಎಷ್ಟಿದ್ದಷ್ಟು ನಮಗೆ ಒಳ್ಳೆಯದು, ಓಕೆನಾ? ನಿಂಗೇನಿಷ್ಟ ಖುಷಿ? ನಿಂಗೇನಿಷ್ಟ?
ಜಿಲೇಬಿ.
ಸಮೋಸ ಯಾಕೆ ತಗೊಂಡೆ ಮತ್ತೆ?
ಹಾಂ,
ಹ್ಞೂ
ನಾವು ಎಲ್ಲರೂ ತಿನ್ನೋಣಂತ ತಗೊಂಡೆ.
ಹ್ಞೂ ಅದಕ್ಕೆ ನೀನು ಎರಡು ಹಾಕೊಂಬಿಡೋದಾ? ಮತ್ತು ನೀನು ಎರಡು ಹಾಕೊಂಡಿದ್ಯಲ್ಲ, ಪಪ್ಪಗಿಲ್ಲ? ಸರಿ, ಒಂದು ಪಪ್ಪಗೆ ಎತ್ತಿಡು.
ತಿಂದೇರೆ.
ಅದು ಅರಿಗೆ ಖಾಲಿ. ನಾನೊಂದು ಹಾಕೊಂಡಿದ್ದೀನಿ, ಪುಟ್ಟ ಒಂದು ಹಾಕೊಂಡಿದ್ದಾನೆ, ಮುಗೀತಾ? ಹ್ಞೂ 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 ಪಪ್ಪಗೆ ಎತ್ತಿಡು ನೀನು.
ಖಾಲಿ. ಇದು ನಮ್ಮ ಪಪ್ಪಗೆ.
ಹ್ಞೂ
ನನ್ನ ಮಾರವ, ಅಮ್ಮ ನನ್ನ ಮಾರವ, ಅವ ನನ್ನ ಮಾರ.
ಏನಕ್ಕೆ?
ಫೋಟ
ಹ್ಞೂ, ಮಾಡ್ತೀನಿ ಹೇಳು.
ಮಾಡು.
ಎಲ್ಲ ಇಟ್ಕೊಂಡಿದ್ದೀನಿ, ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಈಗ ಎಲ್ಲ ಪ್ಯಾಕ್ ಆಗಿದೆ. ಇನ್ನು ಒಂದು ಸ್ವಲ್ಪ ಜ್ಯುವೆಲರಿ ಒಂದು ನಮ್ಮನೆಯವರಿಗೆ ಹೇಳಿ, ನಮ್ಮ ಮನೆಯವ್ರಿಗೆ ಅವ್ರಿಗೆ ಹೇಳಿ ಒಂಚೂರು ಸೆಟ್ ಮಾಡಿ ಇಟ್ಟು ಲಾಕ್ ಮಾಡಿಕೊಂಡು ಹೋಗೋದು. ಸ್ವಲ್ಪ ಖುಷಿಗೂ ಬಟ್ಟೆ ತೊಗೊಂಡಿದ್ದೀನಿ ನೈಟ್ಗೆ, ಒಂದು ಪೇರ್ ತೊಗೊಂಡಿದ್ದೀನಿ ಅಷ್ಟೇ. ನೋಡ್ಬೋದು, ಅವಳ ಪ್ಯಾಂಟೀಸ್ ಇದೆ, ಅವಳಿಗೊಂದು ಜೊತೆ ಡ್ರೆಸ್ ಇಟ್ಕೊಂಡಿದ್ದೀನಿ ಎಕ್ಸ್ಟ್ರಾ. ನೈಟು ಅನ್ಮೇಶ್ ಬ್ರೋ ಬರ್ತಾಯಿದ್ದಾರೆ, ಬೆಂಗಳೂರಿಂದ ನಿನ್ನೆ ಬಂದಿದ್ದಾರೆ. ರಾಜು ಬ್ರೋ ಬರಲಿಲ್ಲ ಊರಿಗೆ. ನೆಕ್ಸ್ಟ್ ಆಯ್ತು, ಇನ್ನು ಸಂಜೆ ಹೋಗೋದಿನ. ಇನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಎತ್ತಿಟ್ಕೊಂಡು ಸಂಜೆ ಕೆಲಸ ಮುಗಿಸ್ಕೊಂಡು ನಾವಿನ್ನು ಫಂಕ್ಷನ್ಗೆ ಹೋಗ್ತೀವಿ, ಓಕೆನಾ? ನಾನು ನಿಮಗೆ ಆದರೆ ನೈಟ್ ವೀಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಮತ್ತು ನಾಳೆ ಹಾಕ್ತೀನಿ ವೀಡಿಯೋನ, ಸರಿನಾ? Bye friends. ಹಾಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನು ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಹೋಗ್ಬಿಟ್ಟು Khushi Daily vlogs ಅಂತ ಹೊಡೀರಿ, ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಮತ್ತು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends.